ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ ನಾವು ಇಡ್ಲಿ ಚಟ್ನಿ, ಪಡ್ಡು, ದೋಸೆಗೆಲ್ಲ ಮಾಡುವಂಥ ಚಟ್ನಿ ಯಾವ ಥರ ಮಾಡೋದಂತ ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡ್ರಿ. ಆ ಚಟ್ನಿ ಯಾವ ಥರ ಮಾಡ್ಬೇಕು, ಅದಕ್ಕೆ ಏನು ಹಾಕಿದ್ರೆ ಚಲೋ ಅಂತ ಟೇಸ್ಟ್ ಆಗುತ್ತೆ ಅಂತ ಹೇಳ್ತೀನಿ ನೋಡ್ರಿ ಈ ವಿಡಿಯೋದೊಳಗೆ. ಒಂದು ಸ್ವಲ್ಪ ತೆಂಗಿನಕಾಯಿ ಅರ್ಧ ಹೋಳು, ಒಂದು ಸಣ್ಣ ಕಪ್ಪಷ್ಟು ಪುಟಾಣಿ ಮತ್ತು ಆಮೇಲೆ ಶೇಂಗಾ ಬೀಜ ಇದನ್ನು ಹಾಕಿದ್ರೆ ನಿಮ್ಗೆ ಟೇಸ್ಟ್ ಆಗೋದು. ಬರೀ ಕೊಬ್ಬರಿ ಅಷ್ಟೇ ಹಾಕಿದ್ರೆ ರುಚಿ ಆಗಲ್ಲ ನೋಡಿರಿ. ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ, ಕೊಬ್ಬರಿ ಪುಟಾಣಿ ಅಷ್ಟು ಹಾಕೋದಕ್ಕಿಂತ ಸ್ವಲ್ಪ ಶೇಂಗಾ ಹಾಕಿದ್ರೇ ಈ ಚಟ್ನಿ ರುಚಿ ಆಗುತ್ತೆ ಅಂತ ಹೇಳ್ತೀನಿ. ಒಂದು 5-6 ಹಸಿಮೆಣ್ಸಿನ್ಕಾಯಿ, 1 ಇಂಚಷ್ಟು ಹಸಿ ಶುಂಠಿ ತೊಗೊಂಡು ನೋಡಿರಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ. ಇದು ತೆಂಗಿನಕಾಯಿ ಮತ್ತು ಪುಟಾಣಿ ಹಾಕೋದಕ್ಕಿಂತ ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಹಾಕಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು ಚಟ್ನಿ. ಆಮೇಲೆ ಮೆಥಡನ್ನು ಸ್ವಲ್ಪ ಚೇಂಜ್ ಐತೆ ನೋಡಿರಿ, ಯಾವ ಥರ ಅಂತ ನೋಡಿರಿ. ಜೀರಿಗೆ ಸ್ವಲ್ಪ, ಒಗ್ಗರಣೆಗೆ ಸಾಸ್ವೆ, ಒಂದು ಒಣ ಮೆಣಸಿನ್ಕಾಯಿ, ಅದು ಆಪ್ಷನ್. ಆಮೇಲೆ ಸ್ವಲ್ಪ ಎಣ್ಣೆ ಹುರಿಯಾಕ ಮತ್ತು ಒಗ್ಗರಣೆಗೆ ಎರಡಕ್ಕೂ 1 ಟೇಬಲ್ ಸ್ಪೂನ್ ಆದ್ರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು. ಫಸ್ಟ್ ನಾವು ಏನು ಮಾಡ್ಬೇಕಂತ ನೋಡಿರಿ, ಒಂದು ಹಂಚಿಟ್ಕೊಂಡು ನಾನು ಶೇಂಗಾ ಹುರಿಯಾಕ. ಒಂದು ಸಣ್ಣ ಕಪ್ಪಷ್ಟು ಬೇಕಾಗುತ್ತೆ ಶೇಂಗಾ ನೋಡಿರಿ. ಇಷ್ಟು ಶೇಂಗಾ ತೊಗೊಂಡು ನಾನು, ಸಾಂಬಾರು ಬಟ್ಲಿಕ್ಕಿಂತ ಸಣ್ಣದದು. ಇದನ್ನು ನೀಟಾಗಿ ಹುರ್ಕೋಬೇಕು ಶೇಂಗಾ. ಸಣ್ಣ ಫ್ಲೇಮ್ ಇಡಬೇಕು ಶೇಂಗಾ ಹುರಿಯೋ ಮುಂದೆ, ಜೋರು ಇಟ್ಟರೆ ಅದು ಎಲ್ಲ ಹೊತ್ತು ಹೋಗುತ್ತೆ, ರುಚಿ ಆಗಲ್ಲ ಚಟ್ನಿ. ಈ ಶೇಂಗಾ ಹಾಕೋದ್ರಿಂದ ನಮಗೆ ಚಟ್ನಿ ರುಚಿ ಬರ್ತೈತಿ. ಅದು ನೀವು ಬರೀ ಕೊಬ್ಬರಿ ಮತ್ತು ಪುಟಾಣಿ ಹಾಕೋದ್ಕಿಂತ ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಆ್ಯಡ್ ಮಾಡಿದರೆ ಟೇಸ್ಟ್ ಆಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿರಿ. ನಾರ್ಮಲಿ ಎಲ್ಲರೂ ಏನು ಮಾಡ್ತಾರೆ, ಎರಡು ಹಾಕ್ತಾರೆ, ಒಂದು ಕೊಬ್ಬರಿ ಜೊತೆಗೆ ಪುಟಾಣಿ ಹಾಕ್ತಾರೆ, ಇಲ್ಲಾಂದ್ರೆ ಶೇಂಗಾ ಹಾಕ್ತಾರೆ. ಬಟ್ ನಾನು ಮೂರು ಹಾಕ್ತೀನಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಚಟ್ನಿ. ನೋಡಿರಿ, ನೀಟಾಗಿ ಇದನ್ನು ಹುರ್ಕೋಬೇಕು. ಹುರಿದ ಮೇಲೆ ಇದು ನೆಕ್ಸ್ಟು ಇದನ್ನು ಆರಕ್ಕೆ ಇಡಬೇಕು ಶೇಂಗಾನ. ಆಮೇಲೆ ಇನ್ನೊಂದು ಕಡೆ ಇದು ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಇವು ಮೂರೂ ಎಣ್ಣೆ ಹಾಕ್ಕೊಂಡು ಹುರಿಬೇಕು. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ನೋಡಿರಿ ನಾನು, ಇಲ್ಲಾಂದ್ರೆ ಸಿಡಿತೈತಿ. ಹಾಗಾಗಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಹುರ್ಕೊಳ್ಳೋದು. ಹುರಿದು ಮಾಡಿರಿ ಅಂದ್ರೆ ಚಟ್ನಿ ಟೇಸ್ಟ್ ಆಗುತ್ತೆ ಹಸಿ ಹಾಕೋದಕ್ಕಿಂತ. ಅದೇ ಇದ್ರೊಳಗೆ ನಾ ಹೇಳೋದು ಏನಂದ್ರೆ, ಮತ್ತು ಬೆಳ್ಳುಳ್ಳಿನೂ ಅಷ್ಟೇ ಹುರ್ಕೋಬೇಕು. ಎಲ್ಲರೂ ಡೈರೆಕ್ಟಾಗಿ ಹಾಕ್ತಾರಲ್ಲ, ಹಾಗಾಗಿ ನಾನು ನೋಡಿರಿ ಇದೊಂಥರ ತೋರ್ಸಕತ್ತೀನಿ. ಗೊತ್ತಿರೋರು ಇರ್ಬೋದು, ಇಲ್ಲದೆ ಇರೋರು ಇರಬಹುದು. ನೋಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋ ಪೂರ್ತಿಯಾಗಿ ನೋಡಿರಿ, ಗೊತ್ತಾಗುತ್ತೆ. ನೋಡಿರಿ, ಬೆಳ್ಳುಳ್ಳಿ ಹುರಿದೈತಿ ಈಗ. ಇದನ್ನು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾನು. ಒಂದು ಕಡೆ ಶೇಂಗಾ ಆರಾಕಿಟ್ಟೀನಿ. ಈ ಶೇಂಗಾ ಆರಿದ ಮೇಲೆ ಈ ಶೇಂಗಾದ್ದು ಸಿಪ್ಪಿ ತೆಗಿಬೇಕು. ಸಿಪ್ಪಿ ತಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಳ್ಳೋದು. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ನೋಡಿರಿ ಸಣ್ಣದು. ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಕೊಬ್ಬರಿ ಕಟ್ ಮಾಡಿ ತೊಗೊಂಡಿನಿ, ಸ್ವಲ್ಪ ಅರ್ಧ ಹೋಳಷ್ಟು ತೊಗೊಂಡಿನಿ ನೋಡಿರಿ ನಾನು. ಅರ್ಧ ಹೋಳ್ಕಿನ ಕಡಿಮೆ ಕೊಬ್ಬರಿ, ಹಸಿ ಕೊಬ್ಬರಿ, ಪುಟಾಣಿ ಇವೆರಡು ಹಾಕಿ ಮಾಡ್ತಾರೆ ನಾರ್ಮಲಿ ಚಟ್ನಿನ. ಆಮೇಲೆ ಬೆಳ್ಳುಳ್ಳಿ ಅದನ್ನ ಹುರಿಯಲ್ಲ ನೋಡಿರಿ, ಈ ಥರ ಹುರಿದು ಮಾಡಿದ್ರೆ ಟೇಸ್ಟ್ ಆಗುತ್ತೆ. ಇದು ಹುರಿರಿ ಎಲ್ಲ. ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ವಿ ನೋಡಿರಿ ಕೊಬ್ಬರಿ ಜೊತೆಗೆ ಪುಟಾಣಿ. ಆಮೇಲೆ ಜೀರಿಗೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಕರಿಬೇವು ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಹುಣಸೆ ಹಣ್ಣು ಹಾಕೋಣ, ಗೋಲಿ ಗಾತ್ರಕ್ಕಿಂತ ಕಡಿಮೆ. ಇಷ್ಟು ಚಟ್ನಿಗೆ ಇಷ್ಟು ಸಾಕಾಗುತ್ತೆ ಹುಣಸೆ ಹಣ್ಣು. ಆಮೇಲೆ ಇದು ಕೊಬ್ಬರಿ ಹಾಕ್ಕೊಂಡಿವಲ್ಲ, ಈಗ ಮೇಲೆ ಶೇಂಗಾ ಬೀಜ ಸಿಪ್ಪಿ ತೆಗೆದು ಅದೊಂದು ಸ್ವಲ್ಪ ಹಾಕ್ಕೊಳ್ಳೋದು. ಕೊತ್ತಂಬರಿ ಒಂದಿಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಕರಿಬೇವು ನಿಮ್ಗೆ ಆಪ್ಷನಲ್ಲ, ನಾನು ಒಗ್ಗರಣೆಗೆ ಹಾಕ್ತೀನಿ. ಕರಿಬೇವು ಇಲ್ಲ ಕೊತ್ತಂಬರಿ ಹಾಕ್ಕೊಂಡು ಈಗ ನೋಡಿರಿ ಗ್ರೈಂಡ್ ಮಾಡಿಕೊಂಡೆ, ಸಣ್ಣಗೈತಿ. ಮತ್ತು ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡೀನಿ. ಒಗ್ಗರಣೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡು, ನೀವು ಬೆಳ್ಳುಳ್ಳಿ ಬೇಡ ಅಂತಂದ್ರೆ ಹಿಂಗೆ ಹಾಕ್ಕೋಬೋದು, ಫ್ಲೇವರು ಚೆನ್ನಾಗಿರುತ್ತೆ. ನಾನು ಬೆಳ್ಳುಳ್ಳಿನ ಹಾಕ್ತೀನಿ ನೋಡಿರಿ ಒಗ್ಗರಣೆಗೆ. ಚಟ್ನಿಗೆ ಯಾವುದೇ ಆಗಲಿ ಒಗ್ಗರಣೆ ಹಾಕಿದ್ರನ್ನ ಟೇಸ್ಟ್ ನೋಡಿರಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ, ಲೈಟಾಗಿ ಹಾಕ್ಕೋಬೇಕು, ಜಾಸ್ತಿ ಏನು ಬೇಕಾಗಲ್ಲ. ಒಂಚೂರು ಜೀರಿಗೆ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ ಗಡ್ಡೆ, ಜಾಸ್ತಿ ಇಲ್ಲ, ಒಂದೆರಡು, ಅದನ್ನ ಸಣ್ಣಗೆ ಜಜ್ಜಿ ಇಟ್ಟು ನೋಡಿರಿ. ಆಮೇಲೆ ಕರಿಬೇವು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಒಂದು ತೊಗೊಂಡೀನಿ. ಇದು ಆಪ್ಷನಲ್ಲ, ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಈಗ ನೋಡಿರಿ ನಾನು ಚಟ್ನಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಆ ಚಟ್ನಿಗೆ ಡೈರೆಕ್ಟ್ ಇದು ಒಗ್ಗರಣೆ ಹಾಕಾಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿ ಚಟ್ನಿ. ಒಂದು ಸ್ವಲ್ಪ ಗಟ್ಟಿ ಚಟ್ನಿನೂ ಐತೆ ಸೈಡಿಗೆ, ಮತ್ತು ಒಗ್ಗರಣೆ ಚಟ್ನಿನೂ ಐತಿ ನೋಡಿರಿ ಫ್ರೆಂಡ್ಸ್. ಎಷ್ಟು ಮಸ್ತ್ ಬಂದೈತಿ ಚಟ್ನಿ, ಟೇಸ್ಟೂ ಆಗೈತಿ. ಇಡ್ಲಿ ಜೊತೆಗೆ ಸರ್ವ್ ಮಾಡಿದ್ರೆ ಆಯಿತು ನೋಡಿರಿ.